Kumaraswamy and J D S are all only politics.
ನಿನ್ನೆ ಕುಮಾರಸ್ವಾಮಿ ಅವ್ರು ಮಾಡಿದ್ರು, ಈಗ ಜೆಡಿಎಸ್ ಅವ್ರು ಮಾಡಿದ್ದಾರೆ.
ಏನಾರು ಮಾಡ್ಕೊಳ್ಳಿ ಬಿಡಿ, ಕುಮಾರಸ್ವಾಮಿ ಯಾರು ಮಾಡ್ಕೊಳ್ಳಿ, ಮೇಲ್ಗಡೆ ಕರ್ಕೊಂಡ್ಬಂದು ಮಾಡಿಸ್ಕೊಳ್ಳಿ.
ಹೇಳಿ ಹೇಳಿ ಮಾತಾಡಿ.
I am least bothered about it. ನಾನು ಎನ್ಕ್ವೈರಿ ಮಾಡಿದೆ, ಅವ್ರು ಯಾರೋ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಮಾಡಿದ್ದಾರೆ. But still I said D C, employment is important, whatever is there, like give them an opportunity, ಅವರು ರೆಕ್ಟಿಫೈ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ನಮ್ಮಲ್ಲಿ ಎಂಟರ್ಟೈನ್ಮೆಂಟ್ ಆಗಬೇಕು, ಮತ್ತೊಂದಾಗಬೇಕು. ನಾನೇ ಹೋಗಿ ಅದನ್ನು ಇನಾಗ್ರೇಟ್ ಮಾಡಿದ್ದು, ನಾನೇ ಹೋಗಿ ಅದನ್ನ ಇನಾಗ್ರೇಟ್
ಎಸ್.
ಆದ್ರೆ ಈಗ ಚರ್ಚೆ ಆಗ್ತಿರೋದು ಸರ್, ನೀವು ನಟ್ಟು ಬೋಲ್ಟ್ ಟೈಟ್ ಮಾಡಿದಿರಿ ಅನ್ನೋ
ಮಾಡಿದ್ದು. ಎಂಪ್ಲಾಯ್ಮೆಂಟ್
ಸರ್, ನೀವೇ ಟೈಟ್ ಮಾಡಿದ್ರೆ ಅವಾಗ
ತರ ಚರ್ಚೆ ಆಗ್ತಿದೆ.
ಆಯ್ತು. ನನ್ನ ಬಗ್ಗೆ ಮಾತಾಡ್ಲಿಲ್ಲ ಅಂದ್ರೆ ಅವ್ರಿಗೆ ನೆಮ್ಮದಿನೇ ಬರಲ್ಲ ರೀ, ಅವ್ರಿಗೆ ಶಕ್ತಿನೇ ಬರಲ್ಲ ಪಾಪ.
ಹೇಳಿದ್ರಲ್ಲ
ನನ್ನ ಸುದ್ದಿ ಮಾತಾಡ್ಲಿಲ್ಲ ಅಂತಂದ್ರೆ ಅವ್ರಿಗೆ ನಿದ್ರೆನೂ ಬರಲ್ಲ, ಶಕ್ತಿನೂ ಬರಲ್ಲ, ಯಾವುದಕ್ಕೂ ಶಕ್ತಿ ಬರಲ್ಲ ಅವ್ರಿಗೆ. ಅರ್ಥ ಆಯ್ತಾ? ನಾವು ನಮ್ಮ ಡ್ಯೂಟಿನ ನಮ್ಮ ಸರ್ಕಾರದವ್ರು ಮಾಡಿದ್ರೆ ನನಗೆ ಗೊತ್ತಿಲ್ಲ. ನಾನೇ ಫೋನ್ ಮಾಡಿ ಡಿ ಸಿಗೆ ಎಸ್ ಪಿಗೆ ಹೇಳಿದ್ದೀನಿ, we should not look at we have to look at law. ಏನಾದ್ರು ತಪ್ಪಾಗಿತ್ತು ಅಂದ್ರೆ let rectified, you have to ಅವ್ರಿಗೆ ಆಪರ್ಚುನಿಟಿ ಕೊಡಬೇಕು ಅಂತ ನಾನು ಹೇಳಿದ್ದೀನಿ. ಇಷ್ಟು ಮಾತ್ರ ಗೊತ್ತು. ಮಿಕ್ಕಿದೇನೋ ನನ್ನ ಹತ್ರ ಬಂದು ಅವರು ಇವರು ಪೊಲ್ಯೂಷನ್ ಕಂಟ್ರೋಲ್ ಚೇರ್ಮನ್ರಿಗೂ ಹತ್ರ ಫೋನ್ ಮಾಡಿದೆ. ನನಗೆ ಗೊತ್ತಿರಲಿಲ್ಲ, ನಾನು ಟಿವಿಲಿ ನೋಡಿದೆ, ನಾನು ಟಿವಿಲಿ ನೋಡಿದೆ. ಬಿಗ್ ಬಾಸ್ ಆಗಲಿ ಯಾವುದೇ ಆಗಲಿ ಎಂಟರ್ಟೈನ್ಮೆಂಟು ಇರಬೇಕು. ಪ್ರೈವೇಟ್ ಅವರು ಇನ್ವೆಸ್ಟ್ಮೆಂಟ್ ಮಾಡಬೇಕು, ಏನೋ ತಪ್ಪುಗಳು ಮಾಡಿರ್ತಾರೆ, ಬಟ್ ಅದನ್ನ ಸೆಟ್ರೈಟ್ ಮಾಡ್ಕೊಳ್ಳಿ ಅಂತ ಆಪರ್ಚುನಿಟಿ ಕೊಡಬೇಕು. This is my suggestion to them, that's all.
Sir.
ನಮ್ಗೆ ನಮ್ಗೆ ಇನ್ನೊಂದು ಡೌಟ್ ಇದೆ, ಇಷ್ಟೇ ಕಂಟೆಸ್ಟೆಂಟ್ಸ್ ಇನ್ನ ಇದಾರೆ?
ಇಷ್ಟೇ ಇಷ್ಟೇ ಮೇಡಮ್. ಹದಿನೇಳು ಜನ ಹದಿನೇಳು ಜನ ಇದ್ರೆ ಅಷ್ಟೇ. ಹಾ, ಇಬ್ರು ಹೋದ್ರು, ಒಬ್ರು ಬಂದ್ರು.
ಮೊನ್ನೆ ಸರ್, ಮೊನ್ನೆ.
ಹದಿನೆಂಟರಲ್ಲಿ ಹದಿನೇಳು ಜನ ಇದ್ರೆ ಅಷ್ಟೇ ಮ್ಯಾಮ್.
ಹ್ಞೂ ಆಯ್ತು ಸರ್. ಲೈಟ್ ಏನು ಸುಮ್ಮನೆ ನೀವು ಕಿರಿಕ್ ಮಾಡೋಕ್ಕೆ ನಮಗೆ ನೀವು ನಿಮ್ ತಾಕತ್ತಿದ್ರೆ ನಮ್ಮ ಸಂದೀಪನ್ ಇವತ್ತು ಓಡಿಸಿ ಮತ್ತೆ ನೋಡ್ತೀನಿ.
ಈ ಕಡೆ ಇದೆಯಾ?
ಏನ್ರಿ ನಿಮ್ಮದು ಕಿರಿಕು?
ಅದೊಂದ್ ಕಡೆಗೆ, ಅದೊಂದ್ ಕಡೆಗೆ.
ಹಾಂ ಸರ್, ಕಿಟ್ ನೈನ್ಟೀನ್ ತಗೊಳ್ಳಿ.